ಭಾರತದಲ್ಲೇ highest number of post office ಇರೋದು ಅಂತ ಗೊತ್ತಿರ್ಬೋದು, ಬಟ್ ಈ ಐಕಾನಿಕ್ ಪೋಸ್ಟ್ ಆಫೀಸಸ್ ಬಗ್ಗೆ ಗೊತ್ತಿತ್ತಾ? Well, the fourth one is in ನಮ್ಮ ಬೆಂಗಳೂರು, the floating post office ಶ್ರೀನಗರಲ್ಲಿ. House boat ಆಕಾರದಲ್ಲಿರೋ ಈ ಪೋಸ್ಟ್ ಆಫೀಸ್ಗೆ ಬರೋ ಅಂಡ್ ಹೋಗೋ ಲೆಟರ್ಸ್ ಡಲ್ ಲೇಕ್ ವಯಾ ಹೋಗ್ಬೇಕು, ಅದು ಬೋಟ್ ಅಲ್ಲಿ. This makes the letter extra special. Oldest postal number ಇರೋ ಪೋಸ್ಟ್ ಆಫೀಸ್ ಕೇರಳದ ಮುನ್ನಾರಲ್ಲಿದೆ. 1920ನಲ್ಲಿ ಸ್ಥಾಪನೆಯಾದ ಇಲ್ಲಿನ ಪೋಸ್ಟಲ್ ಕೋಡ್ PB 9, ಅಂದ್ರೆ ಪೋಸ್ಟಲ್ ಬಾಕ್ಸ್ 09. ನಾಗ್ಪುರ್ನ ಪೋಸ್ಟ್ ಆಫೀಸ್ ನೋಡಿದ್ರೆ ವಾಪಸ್ 20th ಸೆಂಚುರಿಗೆ ಹೋಗೋದು ಗ್ಯಾರಂಟಿ. ಅದಕ್ಕೆ ಗವರ್ಮೆಂಟ್ ಆಫ್ ಇಂಡಿಯಾ ಕೂಡ ಇದನ್ನ ನ್ಯಾಷನಲ್ ಹೆರಿಟೇಜ್ ಅಂತ ಡಿಕ್ಲೇರ್ ಮಾಡ್ತು 1994 ಅಲ್ಲಿ. ಬೆಂಗಳೂರಲ್ಲಿರೋ ಈವ್ನಿಂಗ್ ಪೋಸ್ಟ್ ಆಫೀಸ್ ಗೊತ್ತಾ? ಎಸ್, ಬೆಂಗಳೂರಿನ ಫಸ್ಟ್ ಈವ್ನಿಂಗ್ ಪೋಸ್ಟ್ ಆಫೀಸ್ ಇರೋದು ಮ್ಯೂಸಿಯಂ ರೋಡ್ ಅಲ್ಲಿ, and it's open 6 days a week, ಮಧ್ಯಾಹ್ನ 1 ಗಂಟೆಯಿಂದ ರಾತ್ರಿ 9ರ ತನಕ. ಇನ್ಫ್ಯಾಕ್ಟ್ ಕರ್ನಾಟಕದ ಫಸ್ಟ್ ಈವ್ನಿಂಗ್ ಪೋಸ್ಟ್ ಆಫೀಸ್ ಬಂದಿದ್ದು ಧಾರವಾಡಲ್ಲಿ, ನವೆಂಬರ್ 2022. ಅದರ ಸಕ್ಸಸ್ ಇಂದ ಇನ್ಸ್ಪೈರ್ ಆಗಿ ಬೆಂಗಳೂರಿನಲ್ಲಿ ಈ ವರ್ಷ ಜನವರಿ ತಿಂಗಳಲ್ಲಿ ಇದನ್ನ ಉದ್ಘಾಟನೆ ಮಾಡಿದ್ದು.